ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲರಿಗೂ ತಿಳಿದಿರುವಂತೆ ಆರೋಗ್ಯ ಭಾಗ್ಯಕ್ಕಿಂತ ಮತ್ತೊಂದು ಭಾಗ್ಯವೇ ಇಲ್ಲ. ಎಷ್ಟೇ ಐಶ್ವರ್ಯ ಸಿರಿ ಸಂಪತ್ತನ್ನೆಲ್ಲ ಸಂಪಾದಿಸಿದ್ದರೂ ಸಹ ಆರೋಗ್ಯ ಭಾಗ್ಯ ಇಲ್ಲದಿದ್ದರೆ ಅವೆಲ್ಲವೂ ವ್ಯರ್ಥ. ಇದೇ ಕಾರಣಕ್ಕಾಗಿ ವ್ಯಕ್ತಿಯ ಆರೋಗ್ಯವನ್ನು ಕಾಪಾಡುವ ವೈದ್ಯರನ್ನು ಹರಿಯ ಸಮ ಎಂದು, ವೈದ್ಯೋ ನಾರಾಯಣೋ ಹರಿ ಎಂದು ಬಿಂಬಿಸಲಾಗುತ್ತದೆ. ಉತ್ತಮ ಆರೋಗ್ಯ ಪಡೆಯ ಬಯಸುವವರು ಧನ್ವಂತರಿಯ ಕುರಿತು ಪ್ರಾರ್ಥಿಸುತ್ತಾರೆ. ಧನ್ವಂತರಿಯನ್ನು ಪೂಜಿಸುವುದರಿಂದ ದೀರ್ಘಕಾಲದ ಹಾಗೂ ಗುಣಪಡಿಸಲಾಗದಂತಹ ಕಾಯಿಲೆಗಳು ಸಹ ಗುಣವಾಗುತ್ತವೆ. ಧನ್ವಂತರಿಯನ್ನು ಪೂಜಿಸುವುದರಿಂದ ಮಾನಸಿಕ ತೊಂದರೆಗಳು ಸಹ ನಿವಾರಣೆಯಾಗಿ ಮನುಷ್ಯರಲ್ಲಿ ನವಚೈತನ್ಯ ಮೂಡಿಬರುತ್ತದೆ. ಧನ್ವಂತರಿ ಯಾರು? ಅನಾರೋಗ್ಯ ಸಮಸ್ಯೆಗಳು ದೂರಾಗಬೇಕಾದಲ್ಲಿ ನಾವು ಪ್ರತಿನಿತ್ಯ ಪಠಣ ಮಾಡಬೇಕಾಗಿರುವ ಧನ್ವಂತರಿ ಮಂತ್ರ ಯಾವುದು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಧನ್ವಂತರಿ ಯಾರು? ಧನ್ವಂತರಿ ಮಹಾವಿಷ್ಣುವಿನ ಅವತಾರ. ಭಾಗವತ ಹಾಗೂ ಹರಿವಂಶದಲ್ಲಿ ಧನ್ವಂತರಿಯನ್ನು ದೇವತೆಗಳ ವೈದ್ಯರೆಂದೇ ಉಲ್ಲೇಖಿಸಲಾಗಿದೆ. ಧನ್ವಂತರಿ ಆಯುರ್ವೇದದ ಅಧಿದೇವತೆ. ಅಷ್ಟು ಮಾತ್ರವಲ್ಲದೆ ಇಡೀ ವಿಶ್ವಕ್ಕೆ ವೈದ್ಯಕೀಯ ವಿದ್ಯೆಯನ್ನು ಮೊದಲು ಕಲಿಸಿದ್ದೇ ಧನ್ವಂತರಿ. ಧನ್ವಂ ಎಂದರೆ ಕಾಯಿಲೆಗಳು, ರೋಗ ರುಜಿನಗಳು ಎಂದರ್ಥ. ಹರಿ ಎಂದರೆ ಧ್ವಂಸ ಎಂದರ್ಥ. ಧನ್ವಂತರಿ ಎಂದರೆ ರೋಗ ರುಜಿನಗಳನ್ನು ಹೋಗಲಾಡಿಸುವವರು ಎಂದರ್ಥ. ಆಯುರ್ವೇದದಲ್ಲಿ ಹಲವಾರು ಸಸ್ಯಗಳ, ಗಿಡಮೂಲಿಕೆಗಳ ಬಳಕೆಯಿಂದಲೇ ಔಷಧವನ್ನು ತಯಾರು ಮಾಡಿದಂತಹ ಗೌರವ ಧನ್ವಂತರಿಗೆ ಸಲ್ಲುತ್ತದೆ. ಧನ್ವಂತರಿಯ ಅವತಾರವಾದದ್ದು ಸಮುದ್ರ ಮಂಥನದ ಸಮಯದಲ್ಲಿ. ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳು ರಾಕ್ಷಸರೊಂದಿಗೆ ಹೋರಾಡುತ್ತಿರುವಾಗ ದೇವತೆಗಳಿಗೆ ಗುಣಪಡಿಸಲಾಗದ ವ್ಯಾಧಿಗಳು ಬಂದೊದಗುತ್ತವೆ. ದೇವತೆಗಳ ಎಲ್ಲ ವ್ಯಾಧಿಗಳಿಗೂ ಚಿಕಿತ್ಸೆಯನ್ನು ನೀಡುವ ಸದುದ್ದೇಶದಿಂದಲೇ ಮಹಾವಿಷ್ಣು ದೇವರು ಧನ್ವಂತರಿಯ ರೂಪವನ್ನು ತಾಳಿ ಅವತರಿಸಿದ್ದರಂತೆ. ಧನ್ವಂತರಿಯ ರೂಪ ಹೇಗಿದೆ? ಧನ್ವಂತರಿಯು ಎಡಗೈಯಲ್ಲಿ ಅಮೃತ ಕಲಶವನ್ನು ಹಾಗೂ ಬಲಗೈಯಲ್ಲಿ ಜ್ಞಾನಮುದ್ರೆಯನ್ನು ಧರಿಸಿದ್ದಾರೆ. ಭಗವಂತ ಹಿಡಿದಿರುವ ಅಮೃತ ಕಲಶ ಆರೋಗ್ಯ ಹಾಗೂ ದೀರ್ಘಾಯುಷ್ಯದ ಸಂಕೇತವಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಉಗಮಿಸಿದಂತಹ ಧನ್ವಂತರಿ ತಮ್ಮ ಕೈಯಲ್ಲಿದ್ದ ಅಮೃತ ಕಲಶದಲ್ಲಿನ ಅಮೃತವನ್ನು ಬಳಸಿಯೇ ಜಗತ್ತಿನ ಸಕಲ ಜೀವಿಗಳನ್ನು ರೋಗಮುಕ್ತಗೊಳಿಸಲು ಹಾಗೂ ಅಕಾಲ ಮರಣದಿಂದ ಪಾರು ಮಾಡಲು ಮುಂದಾದರಂತೆ. ಅನೇಕ ಗಿಡಮೂಲಿಕೆಗಳನ್ನು ಪತ್ತೆ ಹಚ್ಚಿ ಹಲವು ಕಾಯಿಲೆಗಳಿಗೆ ನೈಸರ್ಗಿಕ ಕಷಾಯ, ಗುಳಿಗೆ, ಲೇಹ ಹಾಗೂ ಮುಲಾಮುಗಳನ್ನು ಧನ್ವಂತರಿ ಕಂಡುಹಿಡಿದಿದ್ದರಂತೆ.
ಇಡೀ ವಿಶ್ವಕ್ಕೆ ವೈದ್ಯಕೀಯ ವಿದ್ಯೆಯನ್ನು ಮೊದಲು ತಿಳಿಸಿಕೊಟ್ಟದ್ದೇ ಧನ್ವಂತರಿ. ಹಾಗಾಗಿಯೇ ಇವರೇ ವಿಶ್ವದ ಮೊದಲ ವೈದ್ಯರು. ಆಯುರ್ವೇದ ಶಸ್ತ್ರಚಿಕಿತ್ಸೆಯ ಪಿತಾಮಹ ಸುಶ್ರುತರಿಗೆ ಧನ್ವಂತರಿ ಹಲವಾರು ವೈದ್ಯಕೀಯ ವಿಚಾರಧಾರೆಗಳನ್ನು ಹಾಗೂ ವಿಧಿವಿಧಾನಗಳನ್ನು ತಿಳಿಸಿದ್ದಾರೆ ಎಂದು ಗ್ರಂಥಗಳು ತಿಳಿಸುತ್ತವೆ. ಈ ಹಿನ್ನೆಲೆಯಲ್ಲಿಯೇ ಆಯುರ್ವೇದ ಚಿಕಿತ್ಸಕರೆಲ್ಲರೂ ಶ್ರೀ ಧನ್ವಂತರಿಯನ್ನು ಪೂಜಿಸುವುದನ್ನು ರೂಢಿಸಿಕೊಂಡು ಬರುತ್ತಿದ್ದಾರೆ. ಆರೋಗ್ಯ ಸುಧಾರಿಸುವ ಧನ್ವಂತರಿ ಮಂತ್ರ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ ಎಂಬ ಶ್ಲೋಕದೊಂದಿಗೆ ಧನ್ವಂತರಿಯನ್ನು ನಿತ್ಯ ಪ್ರಾರ್ಥಿಸಿ ಕಾರ್ಯವನ್ನು ಆರಂಭಿಸಿದರೆ ಎಲ್ಲ ರೀತಿಯ ದೈಹಿಕ ಕಾಯಿಲೆಗಳು ನಿವಾರಣೆಯಾಗುತ್ತವೆ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಪ್ರತಿನಿತ್ಯ ಮುಂಜಾನೆ ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಅಥವಾ ನಲವತ್ತೆಂಟು ಬಾರಿ, ಸಾಧ್ಯವಾದರೆ ನೂರ ಎಂಟು ಬಾರಿ ಪಠಣ ಮಾಡಬೇಕು. ಈ ಒಂದು ಮಂತ್ರದಲ್ಲಿ ಧನ್ವಂತರಿಯ ಶಕ್ತಿಯೇ ಅಡಗಿದೆ. ಹಾಗಾಗಿಯೇ ಆರೋಗ್ಯ ಅಭಿವೃದ್ಧಿಪಡಿಸುವಲ್ಲಿ ವಿಶೇಷವಾಗಿ ಈ ಮಂತ್ರ ಕೆಲಸವನ್ನು ಮಾಡುತ್ತದೆ. ಕಾಯಿಲೆ ಗುಣಪಡಿಸಲು ನಾವು ಸೇವಿಸುವಂತಹ ಔಷಧಗಳು ನಮ್ಮ ಭೌತಿಕ ಶರೀರದ ಮೇಲೆ ಕೆಲಸವನ್ನು ಮಾಡುತ್ತವೆ. ಈ ಔಷಧಗಳಿಂದ ಪ್ರತಿಕೂಲ ಪರಿಣಾಮಗಳು ಆಗುವ ಸಾಧ್ಯತೆಗಳಿರುತ್ತವೆ. ಆದರೆ ಧನ್ವಂತರಿ ಮಂತ್ರ ನಮ್ಮೊಳಗಿನ ಸೂಕ್ಷ್ಮ ಶರೀರದ ಮೇಲೆ ಕೆಲಸವನ್ನು ಮಾಡಿ ದೈಹಿಕ ಮಾನಸಿಕ ಕಾಯಿಲೆಗಳಿಂದ ಹೋರಾಡಲು ನಮಗೆ ಸಹಾಯಕಾರಿಯಾಗುತ್ತದೆ. ಯಾವುದೇ ರೀತಿಯ ದೀರ್ಘಕಾಲದ ಹಾಗೂ ಗುಣಪಡಿಸಲಾಗದಂತಹ ಕಾಯಿಲೆಗಳು ಸಹ ಈ ಸ್ತೋತ್ರವನ್ನು ಪಠಿಸುವುದರಿಂದ ನಿವಾರಣೆಯಾಗುತ್ತವೆ. ನಾವು ಯಾವುದೇ ಔಷಧವನ್ನು ಸ್ವೀಕರಿಸುವಾಗಲೂ ಧನ್ವಂತರಿಯನ್ನು ಸ್ಮರಣೆ ಮಾಡಿ ಆ ಔಷಧವನ್ನು ಸ್ವೀಕರಿಸಬೇಕು. ಇದರಿಂದ ಔಷಧಗಳು ಶೀಘ್ರವೇ ಕೆಲಸ ಮಾಡುತ್ತವೆ. ಆತ್ಮೀಯರೇ, ಜಗತ್ತಿನ ಮೊದಲ ವೈದ್ಯರಾದ ಧನ್ವಂತರಿಯ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.